ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಘಟಪ್ರಭಾ ನದಿ ನೀರಿಗೆ ಈ ಸಲ ರೈತನ ಬದುಕು ಕೊಚ್ಚಿ ಹೋಗಿದೆ. ಅನ್ನದಾತ ಬೆಳೆದ ಸಾವಿರಾರು ಎಕರೆ ಭೂಮಿಯ ಫಸಲು ಜಲ ದಿಗ್ಬಂಧನದಲ್ಲಿ ತೇಲಾಡ್ತಾ ಇದೆ. ಅಂದಹಾಗೆ ಈ ರೀತಿಯ ದೃಶ್ಯಗಳು ಕಂಡುಬಂದಿದ್ದು ಮುಧೋಳ ತಾಲೂಕಿನ ಕಸಬಾ ಜಂಬಗಿ ಗ್ರಾಮದಲ್ಲಿ. ಈ ಗ್ರಾಮದ ಪಾಂಡಪ್ಪ SiddappaMali ಎನ್ನುವವರ ಬಾಳೆ ತೋಟ ಸಂಪೂರ್ಣ ಜಲಾವೃತವಾಗಿದೆ. ಆದರೆ ಕಷ್ಟಪಟ್ಟು ಬೆಳೆದ ಬಾಳೆ ತೋಟದಲ್ಲಿ ನೀರು ನುಗ್ಗಿದೆ. ಇದರಿಂದ ಸಂಕಷ್ಟದಲ್ಲಿರುವ ರೈತ ಅಂಗಲಾಚುತ್ತಿರುವ ದೃಶ್ಯ ಎಂಥವರಿಗೂ ಮಮ್ಮಲ ಮರುಗುವಂತೆ ಮಾಡುತ್ತೆ.
ನಮ್ಮದು ಬಾಳೆ ಹೆಚ್ಚಿ ಒಂದ್ ಎಕರೆ, ಅದ್ರಾಗ ನಮ್ದು ಹೊಳಿ ಬಂದ ಮೂರ್ ದಿನ ನಾಲ್ಕು ದಿನ ನೀರ ನಿಂತೈತಿ. ಈಗ ಈ ತರ ಗಡ ಅದಾವು. ಇನ್ನು ಈ ಹೊಲ ಎಲ್ಲಾ ಹೊಳಿ ಇಳಿದು ಹೋದ್ರಿಂದ ಇವೆಲ್ಲ ಎಳಿ ಗಿಡಗಳು ಸದ್ಯಕ್ಕೆ ಹಣ್ಣಾಗಿ ಬಿಡ್ತಾವ. ಅದಕ್ಕೆ ಮುಂದೆ ನಮ್ಮದು ಬಾಳೆ ಮಾಡಾಕ ಅನುಕೂಲ ಇಲ್ಲ. ಮುಂದೆ ಏನು ಸರ್ಕಾರ ನಮಗ ಸಹಾಯ ಮಾಡ್ತೀರಿ ಮಾಡ್ರಿ. ಇತ್ತು ಮೊದಲ್ರಿ ಹೊಳಿ ಮುನಿಗ್ ಹೋಗಿತ್ತು, ಹಾಗೂ ನಮಗ ಸಹಾಯ ಆಗಿಲ್ಲ. ಈಗಾರ ಸರ್ಕಾರ ಸಹಾಯ ಆಕತ್ತೇಳಿ ನಾವು ಕೇಳ್ಕೊಳಕತ್ತೀವ್ರಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.